ಬಂಧುಗಳೇ, ವೆಂಕಿ ಯೂನಿವರ್ಸ್ ಚಾನೆಲ್ಗೆ ಸ್ವಾಗತ ಹಾಗೂ ಪ್ರೋತ್ಸಾಹಿಸಿ. ನಾವು ಈಗ ಮದ್ದೂರಿನಿಂದ KM ದೊಡ್ಡಿಯ ಹನುಮಂತನಗರದಲ್ಲಿರುವ ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡೋಣ. ಈ ದೇವಸ್ಥಾನವನ್ನು 1993ರಲ್ಲಿ ಜನಪ್ರಿಯ ಹೆಸರಾಂತ ಸಂಸದ, ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ದಿವಂಗತ ಶ್ರೀ ಜಿ ಮಾದೇಗೌಡರು ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ನಾವು ಈಗ 300 ಮೆಟ್ಟುಗಳಲ್ಲಿರುವ ದೇವಸ್ಥಾನವನ್ನು ಹತ್ತಿ ಬರುವಾಗ ಎಡಕ್ಕೆ ಶ್ರೀ ಬಜರಂಗಬಲಿ ವೀರ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಹಾಗೂ ಬಲಗಡೆಗೆ ಏಕಶಿಲೆಯಿಂದ ಕೆತ್ತಲಾಗಿರುವ ನಂದಿ ಬಸವಣ್ಣನನ್ನು ದರ್ಶನ ಪಡೆದು ಪೂಜಿಸಿ, ದೇವರೇ ನಮ್ಮ ಕಷ್ಟಗಳನ್ನು ಪರಿಹರಿಸು ಎಂದು ನಮಿಸಿ ಮುಂದೆ ಸಾಗೋಣ. ಈ ದೇವಾಲಯವನ್ನು ಒಂದು ಸಣ್ಣ ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ. ಈ ದೇವಾಲಯಕ್ಕೆ ಹಲವಾರು ಭಕ್ತಾದಿಗಳು ಪ್ರತಿನಿತ್ಯ ಭೇಟಿ ನೀಡುತ್ತಾರೆ. 33 ವರ್ಷಗಳ ಹಿಂದೆ ಶ್ರೀ ಜಿ ಮಾದೇಗೌಡರಿಗೆ ಭಗವಂತನಾದ ಆತ್ಮಲಿಂಗೇಶ್ವರನು ಕನಸಿನಲ್ಲಿ ಬಂದು ಈ ಸ್ಥಳದಲ್ಲಿ ನನ್ನ ಗುಡಿಯನ್ನು ನಿರ್ಮಿಸು ಎಂದು ಅಪ್ಪಣೆ ನೀಡಿದರಂತೆ. ಅದರಂತೆ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಆದುದರಿಂದ ಈ ಪ್ರತಿಮೆ ಉದ್ಭವ ಮೂರ್ತಿಯಲ್ಲ, ಪ್ರತಿಷ್ಠಾಪನೆ ಮಾಡಿರುವುದು. ಮುಂದೆ ಸಾಗಿದಂತೆ ದೇವಸ್ಥಾನದ ರಾಜಗೋಪುರವನ್ನು ನೋಡಬಹುದು. ದೇವಸ್ಥಾನದ ಒಳಗಡೆ ವಿಶಾಲವಾದ ಮತ್ತು ಸುಂದರವಾದ ಅಂಗಳದ ಮುಂಭಾಗದಲ್ಲಿ ಗರುಡಗಂಬವನ್ನು ಪ್ರತಿಷ್ಠಾಪಿಸಲಾಗಿದೆ ಹಾಗೂ ದೇವಸ್ಥಾನಕ್ಕೆ ಸುತ್ತಲೂ ಸುಂದರವಾದ ಹಾಗೂ ವಿಶಾಲವಾದ ಆಲಯವನ್ನು ನಿರ್ಮಿಸಿ ಅಂಗಳದ ಸುತ್ತಲೂ ಹುಲ್ಲು ಹಾಸಿನ ಉದ್ಯಾನವನವನ್ನು ಬೆಳೆಸಲಾಗಿದೆ ಹಾಗೂ ಇದನ್ನು ನೋಡಲು ತುಂಬ ಮನಮೋಹಕವಾಗಿರುತ್ತದೆ. ಒಳಗಡೆಯ ದೇವಸ್ಥಾನವನ್ನು ನೋಡಲು ನೋಡುಗರ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಈಗ ನಾವು ಈ ದೇವಾಲಯದ ಮುಖ್ಯ ಪ್ರಾಣದೇವರು ಶ್ರೀ ಆತ್ಮಲಿಂಗೇಶ್ವರ ಸ್ವಾಮಿ ದರ್ಶನ ಪಡೆದು ಪುನೀತರಾಗೋಣ ಬನ್ನಿ. ಬಂಧುಗಳೇ, ಈ ವೆಂಕಿ ಯೂನಿವರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.